ಮಾಡಲಿಕ್ಕೆ ಹೈಕೋರ್ಟಲ್ಲಿ ಮಾಡಲಿಕ್ಕೆ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಆಮೇಲೆ ಕನ್ಸೆಂಟ್ ಅವಾರ್ಡ್ ಏನು ಮೊನ್ನೆ ತೀರ್ಮಾನ ಮಾಡಿದ್ದೇವೆ, ಒಂದು ಅವಕಾಶ ಇದೆ ಎಲ್ಲ ಕಡೆ. ಆ ಕನ್ಸೆಂಟ್ ಅವಾರ್ಡ್ನ ಎಕ್ಸ್ಪಿಡೇಷನ್ ಮಾಡಲಿಕ್ಕೆ ನಾವು ಕೂಡಲೇ, ಯಾಕೆಂದ್ರೆ ಆದಷ್ಟು ಲಿಟಿಗೇಷನ್ ಕೇಸಸ್ನ ಕಡಿಮೆ ಮಾಡಬೇಕು ಅಂತೇಳಿ ಕನ್ಸೆಂಟ್ ಅವಾರ್ಡ್ ಮಾಡಿ ಏನು ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ, ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಕೆಲವು ಡಿಲೇ ಕಂಡೋನೇಷನ್ ವಿಚಾರದಲ್ಲಿ ನೆಕ್ಸ್ಟ್ ಅಸೆಂಬ್ಲಿ ಸೆಷನ್ಗೆ ಒಂದು ಅಮೆಂಡ್ಮೆಂಟ್ ತರಬೇಕು ಅಂತೇಳಿ ನಮ್ಮ ಡೆಲ್ಲಿಯ ಸುಪ್ರೀಂ ಕೋರ್ಟ್ ಕೆಲವು ಅಡ್ವೊಕೇಟ್ಸ್ ಕೂಡ ಅವ್ರಿಗೆ ಒಪಿನಿಯನ್ ಕೇಳಿದ್ದೇವೆ. ಇಲ್ಲಿ ನಮ್ಮ advocate general, law secretary, law minister ಅವರೆಲ್ಲ ಕೂತ್ಕೊಂಡು ಇದನ್ನು ಯಾವ ರೀತಿ ಒಂದು ಪ್ರಪೋಸಲ್ ಮಾಡಬೇಕು. ಯಾಕೆಂದ್ರೆ ಯಾರನ್ನು ಡಿಲೇ ಲಾ ಆಫ್ ಲಿಮಿಟೇಷನ್ ಇರ್ತದೆ, ಡಿಲೇ ಕಂಡೋನೇಷನ್, ಅದಕ್ಕೆ ರಕ್ಷಣೆ ಮಾಡಲಿಕ್ಕೆ ಸರ್ಕಾರದ ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ಒಂದು ಅಮೆಂಡ್ಮೆಂಟ್ ಮೂವ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಲೀಗಲ್ ಸೆಲ್ಲು ಡೆಲ್ಲಿಲಿ ಒಂದು ಸಪರೇಟ್ ವಾದಂತ ಡೆಲ್ಲಿಲಿ ಮತ್ತು ಬೆಂಗಳೂರಲ್ಲಿ ಈ ಎಲ್ಲ ಲೀಗಲ್ ಕೇಸಸ್ ವಿಚಾರಕ್ಕೆ ಇನ್ನೊಂದು ಪ್ರತ್ಯೇಕವಾದಂಥ ಸೆಲ್ ಅನ್ನ ಮಾನಿಟರ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇರ್ಬೋದು, ಹೈಕೋರ್ಟ್ ಅಲ್ಲಿ ಇರ್ಬೋದು ಮತ್ತು ಕೆಲವು ಬೇರೆ ಡಿಸ್ಟ್ರಿಕ್ಟ್ ಕೋರ್ಟ್ಸ್ ಅಲ್ಲಿ, ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗದೆ ಇರ್ಬೋದು, ಬಟ್ ಈ ಎಲ್ಲ ಕಡೆ ನಮ್ಮ ಜಡ್ಜ್, ನಮ್ಮ ಲಾಯರ್ಸು ಯಾರು ಹೋಗಿ ಏನ್ ಆರ್ಗ್ಯುಮೆಂಟ್ ಮಾಡ್ತಾರೆ ಅದೆಲ್ಲ ಕೂಡ ರೆಕಾರ್ಡ್ ಮಾಡಲಿಕ್ಕೆ ನಮ್ಮ ಬಿ ಡಿ ಎಲ್ ಆಗ್ಬೋದು, ನಮ್ಮ ಇರಿಗೇಷನ್ ಇಲಾಖೆಯಲ್ಲಿ ಒಂದು ಸಪರೇಟ್, ಈಗ ನಿಮಗೂ ಫೋನಲ್ಲೂ ಕೂಡ ನೀವು ತೆಗೆದುಕೊಂಡು ನೋಡ್ಕೋಬಹುದು ಯಾರು ಏನೇನು ವಾದ ಮಾಡಿದ್ರು ಜಡ್ಜಸ್ ಮುಂದೆ ಅಂತೇಳಿ, ಜಡ್ಜ್ ಏನ್ ಹೇಳಿದ್ರು ಅಂತ ಹೇಳ್ಬೋದು, ಲಾಯರ್ ಏನ್ ಮಾತಾಡ್ದ ಅಂತ ಹೇಳ್ಬೋದು, ಏನ್ ದಾಖಲೆ ಏನ್ ಮಾಡೋದು, ಅದನ್ನ ಕಂಪ್ಲೀಟ್ ಒಂದು ಸೆಲ್ಲೆ ರೆಕಾರ್ಡಿಂಗ್ ಮಾಡ್ಕೊಳ್ಳಿಕ್ಕೆ. ಈಗ ನಾವ್ ಹೆಂಗೆ ನಮ್ಮ ಕಂಟ್ರೋಲ್ ರೂಮ್ ಇಟ್ಕೊಂಡಿರ್ತೀವಿ ಹಂಗೆ ಎಲ್ಲಾ ಲೀಗಲ್ ಟೀಮ್ ಅವ್ರನ್ನ, ಲೀಗಲ್ ಕೆಲಸ ಮಾಡೋಂಥವ್ರನ್ನ ಹೋಗಿ ಅವ್ರು ಪಾರ್ಟಿಸಿಪೇಟ್ ಮಾಡಿದಾರಾ, ನಮ್ಮ ಆಫೀಸರ್ಸ್ ಹೋಗಿ ನಿಂತಿದ್ದಾರಾ, ಅಸಿಸ್ಟ್ ಮಾಡಿದಾರಾ, ಲಾಯರ್ಗಳು ಏನಾದ್ರು ಸರಿಯಾಗಿ ವಾದ ಮಾಡ್ತಾ ಇದ್ದಾರಾ ಇಲ್ಲ ಅಂತೇಳಿ ಇಲ್ಲೇ ಕೂತ್ಕೊಂಡು ಇಲ್ಲಿ ವಾಚ್ ಮಾಡಿ ಒಂದು ರಿಪೋರ್ಟ್ ನ ಸಬ್ಮಿಟ್ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಈಗಾಗಲೇ ನಾನು ಹೇಳ್ದಂಗೆ ಅಥಾರಿಟಿ ವಿಚಾರದಲ್ಲಿ ಎಲ್ಲ ಡಿಸ್ಟಿಕ್ ಅಲ್ಲೂ ಕೂಡ ಮಾಡೋದು ಡಿವಿಷನ್, ಅದನ್ನ ಕ್ಯಾಬಿನೆಟ್ ಅಲ್ಲಿ ಮುಂದಕ್ಕೆ ನಾವು ತೀರ್ಮಾನ ನಾವು ಮಾಡ್ತೇವೆ. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ನಾವೊಂದು ಎಸ್ ಎಲ್ ಪಿನ ಕೂಡ ಫೈಲ್ ಮಾಡ್ತಾ ಇದ್ದೇವೆ. ಅದಕ್ಕೊಂದು ಏಜೆನ್ಸಿ ಕೂಡ ನಾವು ಅದನ್ನ ಮಾಡಿ ಇದನ್ನು ಯಾವ ರೀತಿ ನಮಗೆ ವಾಪಸ್ ತರಬೇಕು ಕೆಲವು ಕೇಸಸ್ ಅಂತೇಳಿ, ಸೊ ಅಲ್ಲೂ ಕೂಡ ನಮ್ಮ ಒಂದು ಏಜೆನ್ಸಿಗೆ ಅಲ್ಲಿ ಒಂದು ಫೈನಲೈಸ್ ಮಾಡುವಂತ ತೀರ್ಮಾನನ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಏನೇನು ಫೈಲ್ ಮಾಡಬೇಕು ಆ ಕೇಸ್ಗೆಲ್ಲ ಒಂದು ಸಪರೇಟ್ ಸೆಲ್ ಅನ್ನ ಅಲ್ಲೂ ಕೂಡ ರೆಡಿ ಮಾಡಿ ತೀರ್ಮಾನ ಮಾಡ್ತೇವೆ. ಇನ್ನ ಬಿ ಡಿ ಎಲ್ ಕೂಡ ಇದೇ ರೀತಿ ಮಾನಿಟರಿಂಗ್ ಸಿಸ್ಟಮ್ನ ರೆಕಾರ್ಡ್ ಮಾಡಲಿಕ್ಕೆ ಅಲ್ಲೂ ಕೂಡ ನಾವು ಮಾಡ್ತೀವಿ. ಇರಿಗೇಷನ್ ಬಿ ಡಿ ಎರಡು ಕೂಡ ನಾವು ಮಾಡ್ತೀವಿ. ಸೊ ಆದಷ್ಟು speedy disposal of all the court cases ಮಾಡ್ತೀವಿ. ಇಲ್ಲಿ ಮಧ್ಯೆ ಏನಾಗಿದೆ ಅಂದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ತಮ್ಗೆ ಹೇಳ್ಬೇಕು ಅಂದ್ರೆ ಒಂಬತ್ತು ಲಕ್ಷ ಏನಾದ್ರು ನಮ್ಮ ಅವಾರ್ಡ್ ಪಾಸ್ ಆಗಿದ್ರೆ ಕೊನೆಗೆ ಅಪೀಲ್ ಹಾಕಿ ಹಾಕಿ ಕೊನೆಗೆ ಒಂಬತ್ತು ಕೋಟಿ ಆರ್ಡರ್ ಆಗಿದೆ. ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅವರು ಕೇಸ್ ಹೋಗಿದೆ. ಜಮೀನ್ ಬೆಲೆ ಒಂಬತ್ತು ಲಕ್ಷ ಅವಾರ್ಡ್ ಅಲ್ಲಿ ಪಾಸ್ ಆಗಿದ್ರೆ ಡಬಲ್ ಆದ್ರೂ ಒಂಥರ ಸುಮಾರು ಒಂಬತ್ತು ಕೋಟಿ, ಹತ್ತು ಕೋಟಿ, ಹನ್ನೆರಡು ಕೋಟಿ, ಹದಿನೈದು ಕೋಟಿ, ಇಪ್ಪತ್ಮೂರು ಕೋಟಿ ಎಲ್ಲ ಕೂಡ ಆರ್ಡರ್ ಆಗಿದೆ. ಈ ಬಾಗಲಕೋಟೆ, ಬಿಜಾಪುರ ಈ ಕಡೆ ಎಲ್ಲ ಆಗಿದೆ. ಹಾಸನ ಜಿಲ್ಲೆಯಲ್ಲೂ ಇದೇ ರೀತಿ ಆಗಿದೆ. ಸೊ ಅದಕ್ಕೆ ಬೇಕಾದಷ್ಟು ಕೇಸು ಇಂಥವೆಲ್ಲ ದಾಖಲೆ ಇದೆ. ಆ ದೃಷ್ಟಿಯಿಂದ ಈ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇಲ್ಲೂ ಕೂಡ ಬಿ ಡಿ ಎಲ್ ಕೂಡ ಇದೇ ರೀತಿ ಅಕ್ವಿಷನ್ ವಿಚಾರದಲ್ಲಿ ಅಲ್ಲಿಯೂ ಕೂಡ ಒಂದು ಅಪಿಲೇಟ್ ಅಥಾರಿಟಿ ಬಿ ಡಿ ಎ ಇರ್ಬೋದು, ಬಿ ಎಂ ಆರ್ ಡಿ ಇರ್ಬೋದು, ಈ ರೋಡನ್ ವಿಚಾರ ಇರ್ಬೋದು, ಇದನ್ನ ನಮ್ಮ ಬಿ ಡಿ ಎಲ್ಲಿ ಕೆಲವು ಏನೇ ಇರಲಿ ಕೆಲವು ಅಲ್ಲೂ ಕೂಡ ಒಂದು ಅಪಿಲೇಟ್ ಅಥಾರಿಟಿ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಕೆಲಸ ಕೂಡ ನಾವು ಮಾಡ್ತೇವೆ. ಆಮೇಲೆ ನಮ್ಮ P R R big Bengaluru business corridor one, Bengaluru business corridor two, ಅಲ್ಲೂ ಕೂಡ ಕಾಂಪನ್ಸೇಷನ್ ಕೊಡಲಿಕ್ಕೆ ಈಗ ನಾವು ಐದು ಅವಕಾಶಗಳನ್ನು ನಾವು ಕೊಟ್ಟಿದ್ದೇವೆ. At no point of time I not yield. ಅದು ಮುಂದುವರಿತದೆ. ಆ ರೋಡ್ ಅದಕ್ಕೆ ಎಲ್ಲರೂ ಕೂಡ ಅವಾರ್ಡ್ ಪಾಸ್ ಮಾಡಲಿಕ್ಕೆ ಟೈಮ್ ಲೈನ್ ಕೊಟ್ಟಿದ್ದೀನಿ. ರೈತರು ಕೂಡ ಎಷ್ಟೆಷ್ಟು ಈಗ ಅವಾರ್ಡ್ ಮಾಡಿರೋ ಪ್ರಕಾರ ಈಗ ನಾವು ಕೋರ್ಟ್ಗೂ ಕೂಡ, ಯಾಕೆಂದ್ರೆ ನಮ್ಮ ಹಳೆ ಆಕ್ಟಲ್ಲಿ ಅವಕಾಶ ಇಲ್ಲ, ಈ ಹೊಸದಾಗೆ ಮಾಡಲಿಕ್ಕೆ ಎಷ್ಟೆಷ್ಟು ಬರ್ತದೆ ಅವ್ರಿಗೆ ಅನ್ನೋದು ಕೂಡ ಒಂದು ವರದಿ ಮಾಡಿ ಒಂದು ಮಾಹಿತಿಯನ್ನ ರೈತರಿಗೂ ಕೂಡ, ಪಾಪ ಅವ್ರಿಗೆ ಮಾಹಿತಿ ಇಲ್ಲದೆ ಇರ್ಬೋದು, ಕೆಲವರೆಲ್ಲರಿಗೂ ಕೂಡ ನಾವು ತಿಳಿಸ್ಬೇಕಾಗ್ತದೆ. ಸೊ ಅದಕ್ಕೆ ಆದಷ್ಟು ಜಲ್ದಿ ಒಂದು ವಿತಿನ್ ಸಿಕ್ಸ್ ಮಂತ್ಸ್ ನಮ್ಮ ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವ್ರಿಗೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀನಿ. ಇನ್ನೊಂದು ತಿಂಗಳೊಳಗಡೆ ಎಲ್ಲದಕ್ಕೂ ಕೂಡ ಅವಾರ್ಡ್ ಪಾಸ್ ಮಾಡಿ ಅವ್ರಿಗೆ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಾವು ಹೊಸ ಆಫೀಸರ್ಸ್ ಎಲ್ಲ ರಿಮೂವ್ ಮಾಡಿ ಬೇರೆ ಹೊಸ ಟೀಮ್ನ ಹಾಕಿ ಕೆಲಸವನ್ನ ನಾನು ಮಾಡಿಸ್ತೇನೆ. ಈ ಮೇಜರ್ ಡಿಸಿಷನ್ಸ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಈಗೇನ್ ಬೇರೆ ಕೆಲವು ವಿಚಾರಗಳನ್ನ ಡೀಟೇಲ್ ವರದಿ ಇದೆ ವಿತ್ ಟೇಬಲ್, ಈಗ ನಾನು ಮಾತಾಡಿದ್ದೀನಿ ಅದೆಲ್ಲ ಕೂಡ ನಿಮಗೆ ನಾನು ನಿಮಗೊಂದು ರೆಫರೆನ್ಸ್ಗೆ ಒಂದು ಮಾಹಿತಿಯನ್ನ ಪ್ರೆಸ್ ನೋಟ್ನ ವಾಟ್ಸಪ್ ಅಲ್ಲಿ ನಾನು ಕಳಿಸ್ಕೊಡ್ತೇನೆ.
ಸರ್, ಈಗ ನಷ್ಟ ಆಗಿದೆ ಅಂತ ಹೇಳಿದ್ರೆ ಸರ್, ಟೋಟಲ್ ಅಪ್ರಾಕ್ಸಿಮೇಟ್ಲಿ ಕಾಸ್ಟ್ ಅದು ಎಷ್ಟಾಗುತ್ತೆ ಸರ್? ಒಂಬತ್ತು ಕೇಸ್.
ಅದನ್ನು ನಾನು ಹೇಳಕ್ ಬರೋದಿಲ್ಲ ಎಷ್ಟು ಕೇಸಸ್ ಇದೆ ಅಂತ ಹೇಳಕ್ಕೆ. ಇಂಡಿವಿಜುವಲ್ ಕೇಸಸ್ ಬೇಕಾದಷ್ಟು ಜಮೀನಿದೆ. ನನ್ನ ಪ್ರಕಾರ ಆಲ್ಮೋಸ್ಟ್ ಎಷ್ಟು ಲಕ್ಷ ಕೋಟಿ ಕಟ್ಟಬೇಕಾಗ್ತದೋ ದಂಡ ನನಗೆ ಗೊತ್ತಿಲ್ಲ. ಈಗ ನಾವು ಈಗ ಲೆಕ್ಕ ನಾವು ಸುಮ್ಮನೆ ಉದಾಹರಣೆ ಹೇಳಿದ್ನಲ್ಲ, ಒಂಬತ್ತು ಲಕ್ಷ ಕೇಸುಗೆ ಅವಾರ್ಡ್ ಪಾಸ್ ಆಗಿದ್ರೆ ತಿರ್ಗಾ ಕೋರ್ಟಲ್ಲಿ ಫೈನಲ್ ಆಗಿ ಬಂದಿರೋದು ಒಂಬತ್ತು ಕೋಟಿ,
ಸರ್, ಒಂದು ಸಾವಿರ ಪಟ್ಟು ಜಾಸ್ತಿ ಆಯ್ತು.
ಆ ಸಾವಿರ ಪಟ್ಟು ಜಾಸ್ತಿ. ಇವೆಲ್ಲ ಮಾಹಿತಿಗಳೆಲ್ಲ ಇದೆ. ನಾನೆಲ್ಲ ಅಸೆಂಬ್ಲಿಲಿ ಒಂದಿನ ಮಾತಾಡೋದಕ್ಕೆ ಕೆಲವೆಲ್ಲ ಕೋರ್ಟ್ ಲಾಯರ್ಸ್ ಎಲ್ಲ ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ತಿದ್ರಂತೆ, ಹಾ ಇರೋ ವಿಚಾರ ಹೇಳಿದ್ರೆ.
ಹೌದು
ಸೊ ಅದಕ್ಕೆ ನೋಡ್ತೀನಿ ನಾನು ಯಾವ ಟೀಮ್ನ ನಾನು ಮಾಡಬೇಕು, ಎಸ್ ಐ ಟಿ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಏನು ಅಂತೇಳಿ ನಾ ತೀರ್ಮಾನ ಮಾಡಿ. ಯಾಕೆಂದ್ರೆ ಎಷ್ಟೋ ಜನ ರೈತರು ನಾವು ಏನ್ ಸೈನ್ ಹಾಕೊಂಡಿದೀವಿ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಎಷ್ಟೋ ಜನ ರೈತರು ನಮ್ಮ ಹತ್ರ ಬಂದು ಮಾಹಿತಿಯನ್ನ ಕಳಿಸಿದ್ದಾರೆ. ನಾನೊಂದು ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ಅದ್ರ ಬಗ್ಗೆ. ಸೊ ಈಗಾಗಲೇ ನಮ್ಮ ಆರ್ ಸಿ ಎಸ್ ಅವರು ಈಗಾಗಲೇ ಫಸ್ಟ್ ನಮ್ಮ ರೆವಿನ್ಯೂ ಅವರು ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಹೇಳಿದ್ದಾರೆ, ಒಂದು ರಿಪೋರ್ಟ್ ಕೂಡ ಅವರು ಕೊಡ್ತಾರೆ. ಅದಾದ ಮೇಲೆ ನಾನು ಮತ್ತೊಂದು ಒಂದು ಫಾರ್ಮೇಶನ್ ಪೊಲೀಸ್ ಅವರು ಇಡಬೇಕಾ, ಇನ್ನೊಂದು ಆರ್ಗನೈಸ್ಡ್ ಕ್ರೈಮ್ ಯಾವ ರೀತಿ ಇದೆ, ಕಾನ್ಸ್ಪಿರಸಿ ಯಾವ ರೀತಿ ಇದೆ ಅನ್ನೋದನ್ನ ಎಸ್ ಐ ಟಿ ಯಾವ ರೀತಿ ಮಾಡಬೇಕು ಇದ್ರ ಬಗ್ಗೆ ಅಂಥೇಳಿ ಯಾರನ್ನು ಇಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಮಾಡ್ತೇವೆ.
ಸರ್. ಈ ಥರ ಮಿಸ್ಯೂಸ್ ಮಾಡ್ಕೊಂಡು ಪರಿಹಾರ ತಗೊಂಡಿರೋ ಪ್ರಕರಣಗಳು ಎಷ್ಟಾರ ಇದೆಯಾ? ಆ ಥರ ಏನಾದ್ರು ತುಂಬಾ
ನೋಡೋಣ, ಅದು ಇದ್ರೂ ಕೂಡ will just look into it, because ಈಗಾಗಲೇ ನನಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ನಮ್ಮಲ್ಲಿ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ, ನ್ಯಾಷನಲ್ ಹೈವೇ ವಿಚಾರದಲ್ಲಿ ಬೇಕಾದಷ್ಟು ಅವರು ಕಂಪ್ಲೇಂಟ್ಸ್ ನಮಗೆ ತಿಳಿಸಿದ್ದಾರೆ ತಿಳಿಸಿದ್ದಾರೆ ನಮ್ಮ ಗಮನಕ್ಕೆ ತಿಳಿಸಿದ್ದಾರೆ.
ಮೀಡಿಯಾದಲ್ಲಿ ತುಂಬಾ ಕಂಪ್ಲೇಂಟ್ ಆಗಿದೆ ಸರ್ ಆ ಥರ.
ಸೊ ನಾನು ಡೆಲ್ಲಿಲೂ ಹೋಗ್ಬಿಟ್ಟು ಇದೊಂದು ಮೀಟಿಂಗ್ನ ನಾನು, ನಮ್ಮ ಹ್ಯಾರಿಸ್ ಅವರು, ನಮ್ಮ ಬಿ ಡಿ ಎ ಕಮಿಷನರು, ನಮ್ಮ ಯು ಡಿ ಸೆಕ್ರೆಟರಿ, ನಾವೆಲ್ಲ ಒಂದು ಮೀಟಿಂಗ್ ಅಲ್ಲೇ ನಾನು ಮಾಡಿ ಬಂದಿದ್ದೀನಿ. ರೀಸೆಂಟಾಗಿ ಲೀಗಲ್ ಮೀಟಿಂಗು ಅಲ್ಲಿ ಮಾಡ್ಕೊಂಡು ಬಂದಿದ್ದೀನಿ, ಅವ್ರನ್ನೆಲ್ಲ ಮೀಟ್ ಮಾಡಿ ಬಂದಿದ್ದೀನಿ. ಸೊ ಇನ್ನು ಮುಂದಕ್ಕೆ ಇನ್ನು ದೊಡ್ಡ ಇಲ್ಲಿಗೆ ಎಷ್ಟು ಡ್ಯಾಮೇಜಸ್ ಆಗಿದೆಯೋ ಅದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಆಗಿದ್ದೀನಿ. ಇದೇನಾದ್ರು ನಾನು ತಪ್ಪಿಸ್ಲಿಲ್ಲ ಅಂದರೆ ಆಲ್ಮೋಸ್ಟ್ ಒಂದು ಐದು ಲಕ್ಷ ಕೋಟಿಯಷ್ಟು ನಮಗೆ ತೊಂದರೆ ಆಗೋಂಥ ಒಂದು ಸಂದರ್ಭ ನನಗೆ ಕಾಣ್ತಾ ಇದೆ. ಯಾಕೆಂದ್ರೆ ನಾವು ಅಫಿಷಿಯಲ್ ಆಗಿ ಕೊಡಬೇಕಾದ್ರೆ ಈಗ ಅನೌನ್ಸ್ ಮಾಡಿರೋದೇ ಒಂದು ಯು ಕೆ ಪಿಗೆ ಒಂದು ಏಳು ಸಾವಿರ ಕೋಟಿ, ಎಪ್ಪತ್ತು ಸಾವಿರ ಕೋಟಿ ಇದೆ. ಬೇರೆ ಬೇರೆ ಈಗ ಬಿ ಜೆ ನಲ್ಲಿ ಈಗ ಕೆ ಕೆ ಎನ್ ಎನ್ ಅಲ್ಲೇ ನೋಡ್ತಾ ಇದ್ರಲ್ಲ, ಇಪ್ಪತ್ತೊಂಬತ್ತು ಸಾವಿರ ಕೇಸಸ್ ಏನೋ I think K N ಅಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತಾರು ಕೇಸ್ ಇದೆ. ಕೆ ಬಿ ಜಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸ್ ಇದೆ. ಬಿ ಜೆ ನಲ್ಲಿ ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತಾರು, ಸಿ ಎನ್ ಎನ್ ಅಲ್ಲಿ ನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು, ಒಟ್ಟು ಅರವತ್ತೊಂದು ಸಾವಿರ. ಒಟ್ಟು ಇದಕ್ಕೆ ಇನ್ನೂರ ಹತ್ತೊಂಬತ್ತು ಜನ ಅಡ್ವೊಕೇಟ್ಸ್ ಇದ್ದಾರೆ.
ಈಗಿರೋದು ಲೆಕ್ಕ ಇನ್ನೂರ ಹತ್ತೊಂಬತ್ತು ಜನ. ಇದು ಬರೀ ಇರಿಗೇಷನ್ ಇಲಾಖೆದು, ಹಾ ಸರ್ಕಾರಿ ಪರ ಅರ್ಜಿಗಳು, ಹಾ ಇರಿಗೇಷನ್ ಇದು.
ಅಂದ್ರೆ ನೀವಿತ್ತು ನಿಮ್ಮ ಇಲಾಖೆಯಲ್ಲಿ ಸರ್ ಇದು.
ಸೊ ಅದಕ್ಕೆ ಯಾರು ಅಕೌಂಟಬಲ್ ಇಲ್ಲ. ಎಲ್ಲನೂ ಹೇಳಿದ್ದೀನಿ ನಾನು ಮರ್ಸಿಲೆಸ್ ಆಗಿ. ಯಾರದೇ ರೆಕಮೆಂಡೇಶನ್ ಬರಲಿ, ಏನೇ ಬಂದಿಲ್ಲ, ಯಾರು ಜಯ ಗಳಿಸಿರ್ತಾರೆ, ಯಾರು ನ್ಯಾಯ ಒದಗಿಸ್ಕೊಟ್ಟಿರ್ತಾರೆ ಅವ್ರು ಉಳಿಸ್ಕೊಳ್ಳೋದು, ಮಿಕ್ಕಿದವ್ರನ್ನ ರೀಪ್ಲೇಸ್ ಮಾಡೋದು ಅನ್ನೋದು ಡಿಸಿಷನ್ ತಗೊಂಡಿದೀವಿ. ಅವರೆಲ್ಲ ಕೇಸನ್ನು ಮುಂದಕ್ಕೆ. ಬೆಳಗ್ಗೆಯಿಂದ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟು ಮತ್ತು ಬಿ ಡಿ ಎ ಇವತ್ತಿನ B B M P G B A ತಗೊಂಡಿಲ್ಲ. ಇವೆರಡೂ ವಿಚಾರದಲ್ಲಿ ಲ್ಯಾಂಡ್ ಅಕ್ವಿಷನ್ಸ್ ವಿಚಾರದಲ್ಲಿ ಕೋರ್ಟ್ ಕೇಸಸ್ ಏನೇನಿತ್ತು ಆ ವಿಚಾರದಲ್ಲಿ ನನಗೆ ಮಧ್ಯದಲ್ಲಿ ಅನೇಕ ಮಾಹಿತಿಗಳು ಬಂತು. ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೇ ಮಾಡಿಸಿದ್ದೇನೆ. ಎಷ್ಟು ಕೇಸ್ ಇದೆ, ಯಾವತ್ತಿಂದ ಇದೆ, ಯಾಕೆ ನಾನು ಡಿಸ್ಪೋಸಸ್ ಆಗಿಲ್ಲ, ಯಾಕೆ ಪೆಂಡಿಂಗ್ ಇದೆ. ಏಕೆಂದ್ರೆ ನನಗೆ ಬಂದ ಮಾಹಿತಿ ಪ್ರಕಾರ ಸರ್ಕಾರದ ಮೇಲೆ ಬಹಳ ಹೊರೆ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನನಗೆ ವರದಿ ಬಂದಂತ ಹಿನ್ನೆಲೆಯಲ್ಲಿ ನಾನು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ ರವರು ಮತ್ತು ನಮ್ಮ ಕಂದಾಯ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು, ಆಮೇಲೆ ದೆಹಲಿಯಿಂದ ಕೂಡ ನಮ್ಮ ಅಡ್ವೊಕೇಟ್ಸ್ ಮೋಹನ್ ಕಾರ್ತಕಿ, ಮಯಾಂಕ್ ಜೈನ್, ನಿಶಾಂತ್ ಪಾಟೀಲ್ ಮತ್ತು ನಮ್ಮ ಅಡ್ವೊಕೇಟ್ ಜನರಲ್ ಕೂಡ ಝೂಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆಮೇಲೆ ಡೆಲ್ಲಿಯಿಂದ ಕೂಡ ನಮ್ಮೆಲ್ಲ ಅಡ್ವೊಕೇಟ್ಸ್ ಕೆಲವರು ಯಾರ್ಯಾರು ಇದ್ರು ಅವರು ಕೂಡ ಎಲ್ಲ ಇವತ್ತು ಝೂಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಪಾರ್ಟಿಸಿಪೇಟ್ ಮಾಡಿ ಮತ್ತೆಲ್ಲ ನಮ್ಮ ಸೆಕ್ರೆಟರೀಸು, ಇಬ್ರು A C S, B D A commissioner ಆದಿಯಾಗಿ ಎಲ್ಲ ಅಧಿಕಾರಿಗಳು ಸಂಬಂಧಪಟ್ಟವ್ರನ್ನೆಲ್ಲ ಕರೆಸಿ ಇವತ್ತು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ. ಒಂದು ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ನಾವು ಮೊನ್ನೆ ತಾನೇ ಕೆಬಿಜಿಎನ್ನಲ್ಲಿ ಒಂದು ಐತಿಹಾಸಿಕವಾದಂಥ ತೀರ್ಪನ್ನ ತೆಗೆದುಕೊಂಡಿದ್ದೇವೆ, ಕನ್ಸೆಂಟ್ ಅಕ್ವಿಷನ್ ಮಾಡಬೇಕು ಅಂತ ಮಾಡಿ ಅವರಿಗೆ ದುಡ್ಡು ಕೂಡ ಎನ್ಹಾನ್ಸ್ಮೆಂಟ್ ಮಾಡೋದು ಅನ್ನೋದು ಕೂಡ ತೀರ್ಮಾನ ಮಾಡಿದ್ದೇವೆ. ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅವ್ರಿಗೆ ಕೊಡಬೇಕು, ಯಾವಾಗಿಂದ ಶುರು ಮಾಡಬೇಕು, ಏನು ಎತ್ತ ಅಂತ ಹೇಳಿ ಒಂದು. ಈ ಮಧ್ಯದಲ್ಲಿ ನಾನು ಮಾಹಿತಿ ಪಡೆದ ಪ್ರಕಾರ ಈಗಾಗಲೇ ನಡೆದಂತ ಅನೇಕ ತೀರ್ಪುಗಳ ಹಿನ್ನೆಲೆಯಲ್ಲಿ ಸುಮಾರು ಕೆ ಎನ್ ಎಲ್ ಅಲ್ಲಿ, K B G N L, V G N L ಮತ್ತು ಸಿ ಎನ್ ಎಲ್ ಅಲ್ಲಿ ಮತ್ತು U K P, R and R ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಒಟ್ಟು ನಮ್ಮ ಆಸ್ ಆನ್ ಟುಡೇ ಬರೀ ಕೆ ಎನ್ ಎಲ್ ಅಲ್ಲೇ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತಾರು ಕೇಸ್ಗಳು ಈಗಾಗಲೇ ಕೇಸ್ಗಳು ಇನ್ನ ಪೆಂಡಿಂಗ್ ಇದೆ. ವಿಜೆನಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತಾರು ಕೇಸ್ಗಳು, ಸಿ ಎನ್ ಎಲ್ ಅಲ್ಲಿ ನಾಲ್ಕು ಸಾವಿರದ ನಾನೂರ ಐವತ್ತೈದು case, U K P R and R ಒಟ್ಟು ಕೆ ಬಿ ಜಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸು, ಒಟ್ಟು ಆರು ಸಾವಿರದ ನೂರ ಎಂಟುನೂರ ನಲವತ್ ಅರವತ್ತೊಂದು ಸಾವಿರದ ಎಂಟುನೂರ ನಲವತ್ಮೂರು ಕೇಸ್ ಇದೆ.
ರಿಪೀಟ್ ಸ್ಟ್ಯಾಟಿಸ್ಟಿಕ್ಸ್ ಸ್ಟ್ಯಾಟಿಸ್ಟಿಕ್ಸ್ ಮಾತ್ರ.
Total in K N L L twenty five thousand three hundred fifty six cases. V J N L ಕೊಡ್ತೀವಿ two thousand eight hundred fifty six cases. C N L four thousand four hundred fifty five cases. U K P R and R ಸೇರಿ ಕೆ ಬಿ ಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸು. ಒಟ್ಟು total sixty one thousand eight hundred forty three cases all are pending in Nigam wise. So ಕೆಲವರು ಒಂದರಿಂದ ಐದು ವರ್ಷಕ್ಕೆ ಐವತ್ತೊಂದು ಸಾವಿರ ಕೇಸ್ ಇದೆ, ಐವತ್ತೊಂದು ಸಾವಿರದ ಐನೂರ ಎಂಬತ್ತೆಂಟು. ಐದರಿಂದ ಹತ್ತು ವರ್ಷಕ್ಕೆ ಒಂಬತ್ತು ಸಾವಿರದ ನಾನೂರ ಅರವತ್ತಾರು ಕೇಸ್ ಇದೆ. ಕೆಲವರು ಇಪ್ಪತ್ತು ಹದ್ ಹತ್ತರಿಂದ ಹದಿನೈದು ವರ್ಷಕ್ಕೆ ಏಳು ಸಾವಿರದ ಏಳ್ನೂರು ಕೇಸ್ ಇದೆ. ಹೀಗೆ ಈ ರೀತಿ ಎಲ್ಲ ಕೇಸ್ಗಳೆಲ್ಲ ಇವತ್ತಿದೆ. ಯಾಕಿದೆ, ಏನಿದೆ ಅಂತೇಳಿ ಇಲ್ಲಿ ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಮಾಹಿತಿ ಪ್ರಕಾರ ಬಹಳ ಕೇಸ್ಗಳಲ್ಲಿ ಕೆಲವರು ಒಂದು ಈಗಾಗಲೇ ನಮ್ಮ ಹಿರಿಯ ರೆವಿನ್ಯೂ ಇಲಾಖೆಯವರು ಕೃಷ್ಣ ಬೈರೇಗೌಡರು ನಮ್ಮ ಬೆಂಗಳೂರು ಡಿವಿಷನ್ ಆರ್ ಸಿಗೆ ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಆದೇಶ ಮಾಡಿದ್ದಾರೆ. ಬೇಕಾದಷ್ಟು ಇಲ್ಲಿಗಲ್ಲು ನಮ್ಮ ಅಧಿಕಾರಿಗಳು ಎಲ್ಲ ಸೇರ್ಕೊಂಡು, ಅಧಿಕಾರಿಗಳು ಕೆಲವರು ಲೀಗಲ್ ಟೀಮು ಇನ್ನು ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಇನ್ ಟೈಮಲ್ಲಿ ಅಪ್ಲೈ ಮಾಡದೆ ಲಿಮಿಟೇಷನ್ ಟೈಮು ಕೂಡ ಎಕ್ಸೀಡ್ ಮಾಡಿ ಇವೆಲ್ಲ ಕೂಡ ಒಂದು ಮಾಹಿತಿ ಬಂದಿದೆ. ಸೊ ಅದಕ್ಕೆ ಒಂದು ನಮಗೆ ಅವ್ರಿಗೊಂದು ರಿಪೋರ್ಟ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದೇವೆ. ಈಗ ಮೇಜರ್ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲವು ಕೇಸಸ್ ನವೆಂಬರ್ ಹತ್ತನೇ ತಾರೀಕು ಬರ್ತಾ ಇದೆ. ಈ ಅಷ್ಟರೊಳಗಡೆ ನಾವು ಸುಪ್ರೀಂ ಕೋರ್ಟ್ಗೆ ಏನಿಲ್ಲಿ ಲ್ಯಾಪ್ಸಸ್ ಆಗಿದೆ ಅನ್ನೋದನ್ನು ನನ್ನ ಗಮನಕ್ಕೆ ತರಬೇಕಾದಂತ ಅವಶ್ಯಕತೆ ಇದೆ. ವಾಪಸ್ಸು ಅದನ್ನ ಇಲ್ಲಿಗೆ ರೀ ರಿಮ್ಯಾಂಡ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಒಂದು ಎನ್ಕ್ವೈರಿ, ಒಂದು ಎಸ್ ಐ ಟಿ ಫಾರ್ಮೇಶನ್ ಮಾಡಿ, ಸೊ ಎಲ್ಲೆಲ್ಲಿ ಏನೇನು ಕಾನ್ಸ್ಪಿರಸಿ ಆಗಿದೆ, ಮಿಸ್ಯೂಸ್ ಆಗಿದೆ, ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಹಾಕಿಲ್ಲ, ಯಾವ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿಲ್ಲ, ಅವನ್ನೆಲ್ಲ ಕೂಡ ಆಫೀಸರ್ಸ್ ಕೂಡ ಅವ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ಎಷ್ಟೇ ಜನ ಆಫೀಸರ್ಸ್ ಆಗಲಿ ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಬೇಕು ಅಂತೇಳಿ, ಜೊತೆಗೆ ನಮ್ಮ ಲಾಯರ್ಸ್ ಯಾರು ಇನ್ ಟೈಮಲ್ಲಿ ಅವರು ಆ ಕೋರ್ಟ್ಗೆ ಫೈಲ್ ಮಾಡಿಲ್ಲ, ಲೀಗಲ್ ಆಗಿ ಮಾಡಿಲ್ಲ, ಅದೆಲ್ಲ ಕೂಡ ಸುಮ್ಮನೆ ಕೋರ್ಟ್ಗೆ ಹೋಗೋದು, ನಿಂತ್ಕೊಳ್ಳೋದು, ಬರೋದು, ಇಂಥದ್ದೆಲ್ಲ ಮಾಹಿತಿಗಳು ಕೂಡ ನಮಗೆ ಬೇಕಾದಷ್ಟು ಬಂದಿದೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಅವರೆಲ್ಲ ಅಡ್ವೊಕೇಟ್ಸ್ನ ರಿಮೂವ್ ಮಾಡುವಂತ ವ್ಯವಸ್ಥೆ, ಎಲ್ಲರೂ ಕೂಡ they should be accountable. ನಮ್ಮ ಆಫೀಸರ್ಸು ಅಕೌಂಟಬಲ್ ಇರಬೇಕು, ಯಾರು ಲ್ಯಾಂಡ್ ಅಕ್ವಿಷನ್ ಆಫೀಸರ್ಸು ಮತ್ತು ಯಾರು ಪರ್ಮಿಷನ್ ಕೊಡಬೇಕಾಗಿತ್ತು ಇನ್ ಟೈಮಲ್ಲಿ. ಕೆಲವು ಸಂದರ್ಭದಲ್ಲಿ ಪರ್ಮಿಷನ್ ಕೊಡಬೇಕಾಗ್ತದೆ, ಅವರು ಇನ್ ಟೈಮಲ್ಲಿ ಯಾರು ಪರ್ಮಿಷನ್ ಕೊಡಬೇಕು, ಅವರು ಕೂಡ ಕೊಡಲಿಲ್ಲ ಅಂತಂದ್ರೆ ಅವ್ರ ಮೇಲೂ ಆಕ್ಷನ್ ತಗೋಬೇಕು ಅಂತೇಳಿ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇನ್ನೊಂದು ಹೊಸ ಆಕ್ಟ್ ಪ್ರಕಾರ ಒಂದು ಅವಕಾಶ ಇದೆ, ಒಂದು constitution of authority with retired judges ಇಟ್ಕೊಂಡು ಅಲ್ಲಿ ಕೋರ್ಟ್ಗಳು ಹೋಗದೇನೆ ಇಲ್ಲೇ ಅದನ್ನ ಕೆಲವು ತೀರ್ಮಾನಗಳನ್ನ ಮಾಡಲಿಕ್ಕೆ ಒಂದು ಈ two thousand thirteen free and fair act ಅಲ್ಲಿ ಒಂದು ಪ್ರಾವಿಷನ್ ಮಾಡಿದ್ದಾರೆ. ಸೊ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಮತ್ತು ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದನ್ನ ಡಿಸ್ಟ್ರಿಕ್ಟ್ ವೈಸ್ ಮಾಡೋದು, ಡಿವಿಷನ್ ವೈಸ್ ಮಾಡೋದು, ಪ್ರಾಜೆಕ್ಟ್ ವೈಸ್ ಮಾಡೋದು, ಅದನ್ನ ನಾವು ಸರ್ಕಾರದಲ್ಲಿ ಮುಂದೊಂದು ದಿನದಲ್ಲಿ ನಾವು ತೀರ್ಮಾನ ಮಾಡ್ತೇವೆ. ಒಟ್ಟೊಳಗೆ we are going to constitute an authority with all the retired judges or sitting judges. ನಮ್ಮ ಕೋರ್ಟ್ಗಳ ಹತ್ರ ಮಾತಾಡ್ಬಿಟ್ಟು ಆ ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಯಾರು ಡಿಲೇ ಇನ್ ಗ್ರಾಂಟಿಂಗ್, ಆಮೇಲೆ permission to file the applied ಇದು ಕೇಸಸ್ ಅಂತವೆಲ್ಲ ಕೂಡ ಮರ್ಸಿಲೆಸ್ ಆಗಿ ನಾವು ಆಕ್ಷನ್ ತಗೋತೀವಿ. ಆಮೇಲೆ ಕೆಲವ್ರನ್ನ ನಾವು ಅದ್ರ ಮೇಲೆ ಕ್ರಮ ಕೂಡ ನಾವು ಕೈಗೊಳ್ತೇವೆ. ಅವ್ರಿಗೆ ಪರ್ಮಿಷನ್ ಏನೇನು ಕೊಡಬೇಕು, ತಿರ್ಗಾ ವಾಪಸ್ ಏನಾದ್ರು ಡಿಲೇ ಆಗಿತ್ತು ಅಂದ್ರೆ ಅದಕ್ಕೆಲ್ಲ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಜೊತೆಗೆ ನಾವು ಕೆಲವು ಸಂದರ್ಭದಲ್ಲಿ ಏನಾಗಿದೆ, ನಾವು ದುಡ್ಡು ಕೊಡಬೇಕಾಗಿದ್ದು ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅದನ್ನ ಅಕ್ವಿಷನ್ ಪ್ರೊಸೀಡಿಂಗ್ಸ್ ಅವ್ರು ಮಾಡ್ತಾರೆ. ಬಟ್ ದುಡ್ಡು ಕೊಡಬೇಕಾದವರು, ಪ್ರಾಜೆಕ್ಟ್ ನಡೆಸಬೇಕಾದವರು ನಮ್ಮ ಇರಿಗೇಷನ್ ಇಲಾಖೆ, K B G N L, K N L, V G N L ಇವೆಲ್ಲ ಕೂಡ ನಮ್ಮನ್ನೇ ಪಾರ್ಟಿ ಮಾಡಿಲ್ಲ. ಅವರವರೇ ಪಾರ್ಟಿ ಮಾಡಿಕೊಂಡು ನಮ್ಮನ್ನ ನಮ್ಮ ಇಲಾಖೆಯವ್ರನ್ನೇ ಪಾರ್ಟಿ ಮಾಡದೆ. ಈಗೇನೋ ನಮ್ಮ ಆರ್ ಅಂಡ್ ಆರ್ ಕಮಿಷನರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವ್ರನ್ನ ಸದ್ಯಕ್ಕೆ ಇಟ್ಟಿದ್ದೋ ನಾವು. ಸೊ ಅದಕ್ಕೆ ನಾವು ಆ, ನಾವು ಅವ್ರು ಎಲ್ಲಿ ನಮ್ಮನ್ನ ಪಾರ್ಟಿ ಮಾಡಿಲ್ಲ, ಅದಕ್ಕೆಲ್ಲ ತಿರ್ಗಾ ವಾಪಸ್ಸು ನಾವು ಅವ್ರಿಗೆ ಅಪೀಲ್ ಮಾಡಿ ರಿಟ್ ಪಿಟಿಷನ್ ಫೈಲ್ ಮಾಡಲಿಕ್ಕೆ ಹೈಕೋರ್ಟ್ ಅಲ್ಲಿ ಮಾಡಲಿಕ್ಕೆ. ಕೇಸಾಗೆ ಡಾಕ್ಯುಮೆಂಟೇಶನ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಟೈಮ್ ಇನ್ ಟೈಮ್ ಪರ್ಮಿಷನ್. ಈಗ ಎ ಸಿ ಎಸ್ ಗೆ ಒಂದು ಪರ್ಮಿಷನ್ ಕೊಡೋ ಅವಕಾಶ ಇರ್ತದೆ. ಅವ್ರ ಅವಕಾಶ ಅವರು ಟೈಮ್ ಇನ್ ಟೈಮ್ ಅಲ್ಲಿ ಕೊಟ್ಟಿಲ್ಲ ಅಂದ್ರೆ that itself is a lapse lapse of time. ಅದ್ರ ಮೇಲೆನೆ ಬೇಕಾದಷ್ಟು ಕೇಸಸ್ ಇರ್ತದೆ. ಸೊ ನಮ್ಮ ಆ, ಪ- ಇವ್ರಿಗೆ ಬಿ ಡಿ ಎ ಕಮಿಷನರ್ ಒಂದು ಲಾಸ್ಟ್ ಡೇ ಬಂದು ಇನ್ನೊಂದು ನಿಮಿಷ ಇರುವಾಗ ಬಂದು ಸೈನ್ ಹಾಕಿಸ್ಕೊಳಕ್ಕೆ ಬರ್ತಾರೆ. ಅಂಥವೆಲ್ಲ ಕೂಡ ಆ, ಎಲ್ಲಾರು ಡೆಲಿಗೇಷನ್ ಮಾಡಿದ್ರು ಡೆಲಿಗೇಷನ್ ಮಾಡೋದು, ಆಕ್ಷನ್ ತಗೊಳ್ಳೋದು ಆಕ್ಷನ್ ತಗೊಳ್ಳೋದು. ಸೊ ಆ ರೀತಿ ತೀರ್ಮಾನವನ್ನ ಇವತ್ತು ನಾವು ತೆಗೆದುಕೊಂಡಿದ್ವಿ. ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಇದೊಂದು ಮೇಜರ್ ಡಿಸಿಷನ್. ನಾನಿವತ್ತು ನಮ್ಮ ಇಲಾಖೆಗಳ ಗೌರವವನ್ನ ಉಳಿಸಲಿಕ್ಕೆ ತೆಗೆದುಕೊಂಡಿದ್ದೇನೆ.
Sir, what's the deadline?